ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲದಲ್ಲಿ ಪ್ರತ್ಯಕ್ಷನಾದ ಆಯಿಲ್ ಮ್ಯಾನ್. ಬೈಕ್ ಕಾರಿಗೆ ಬಳಕೆಯಾದ ಇಂಜಿನ್ ಆಯಿಲೇ ಈತನ ಊಟ ತಿಂಡಿ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲದಲ್ಲಿ ಆಯಿಲ್ ಮ್ಯಾನ್ ಅಂದ್ರೆ ಆಯಿಲ್ ಅನ್ನ ಕುಡಿತಾರೆ ಈ ವ್ಯಕ್ತಿ. ಇಂಜಿನ್ ಆಯಿಲೇ ಈತನ ಊಟ ತಿಂಡಿ ಆಗ್ಬಿಟ್ಟಿದೆ. ಈತನ ಲಂಚ್, ಡಿನ್ನರ್, ಸ್ನ್ಯಾಕ್ಸ್ ಬರೀ ವೇಸ್ಟ್ ಆಯಿಲ್ ಮಾತ್ರ. 29 ವರ್ಷಗಳಿಂದ ಇಂಜಿನ್ ಆಯಿಲ್ ಕುಡಿತಾ ಇರುವಂತ ಭೂಪ ಈತ. ವಿಜ್ಞಾನಕ್ಕೆ ಸವಾಲಾಗಿರುವಂತ ಮೈಸೂರು ಮೂಲದ ಕುಮಾರ್. ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಕುಮಾರ್ ವಾಸವಾಗಿದ್ದಾರೆ. ಕೊಳ್ಳೇಗಾಲದಿಂದ ಶಬರಿಮಲೆಗೆ ಪಾದಯಾತ್ರೆ ಕೈಗೊಂಡಿರುವಂತ ಕುಮಾರ್ ಹಣವಿಲ್ಲದ ಕಾರಣ ನಡ್ಕೊಂಡೇ ಶಬರಿಮಲೆಗೆ ತೆರಳುತ್ತಾ ಇರುವಂತ ಕುಮಾರ್. ಈ ವೇಳೆ ಕುಮಾರ್ ಅವರು ಇಂಜಿನ್ ಆಯಿಲ್ ಕೊಡ್ತಿದ್ದು ನೋಡಿ ಜನರು ಶಾಕ್ ಆಗಿದ್ದಾರೆ. ಅವರಿಗೆ ಊಟ ಮಾಡ್ತೀರಾ, ತಿಂಡಿ ತಿಂತೀರಾ ಅಂತ ಕೇಳಿದ್ರೆ ಇಲ್ಲ, ವೇಸ್ಟ್ ಆಗಿರುವಂಥ ಇಂಜಿನ್ ಆಯಿಲ್ ಏನಿದೆ ಅದನ್ನೇ ಕುಡ್ತಿದ್ದಾರೆ. ದೃಶ್ಯ ಗಮನಿಸ್ತಾ ಇದ್ದೀರಾ. ವಿಜ್ಞಾನಕ್ಕೆ ಸವಾಲೊಡ್ಡಿರುವಂಥ ವ್ಯಕ್ತಿ ಇವರು.
ಆಲ್ಕೋಹಾಲು, ಸಾರಾಯಿ, ವಿಸ್ಕಿ.
ಅಣ್ಣ ಬನ್ನಿ ನೋಡಿ, ಇವರೊಬ್ರು ಇಂಜಿನ್ ಆಯಿಲ್ ನ ಬಾಯಿಗೆ ಹಾಕೊಂಡಿದ್ದೀರಾ? ಒಂದು ಜಸ್ಟ್ ಒಂದು ಬೈಟರ್ ಟಚ್ ಮಾಡ್ಕೊಂಡಿದ್ದೀರಾ? ಇಲ್ಲ
ಅಣ್ಣ, ಇವತ್ತು ನೈಟೇ ವಿಡಿಯೋ ಇದು.
ಸರ್.
ನೈಟೇ ಬಂದ್ಬಿಡುತ್ತೆ. ಆಲ್ಕೋಹಾಲು, ಸಾರಾಯಿ, ವಿಸ್ಕಿ.
ಅಣ್ಣ ಬನ್ನಿ ನೋಡಿ, ಇವರೊಬ್ರು
ಬಂದು ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಒಂದ್ಸರಿ ಬರ್ತಾರೆ. ಬಂದು ಊಟ ಗೀಟ ತಿಂತೀರಾ ಅಂತ ಕೇಳ್ತೀವಿ, ಊಟ ಮಾಡಲ್ಲ. ಅದೊಂದು ಆಯಿಲ್ ಒಂದು ಕುಡ್ಕೋತೀನಿ ಅಂತಾರೆ. ಅದ್ ಬಿಟ್ರೆ ಒಂದು ಕಪ್ ಟೀ ಕುಡಿತಾರೆ ಅಷ್ಟೇ. ಕುಡಿದ್ಬಿಟ್ಟು ಅವ್ರ ಪಾಡಿಗೆ ಅವರು ಹೋಗ್ತಾರೆ ಸರ್ ಶಬರಿಮಲೆಗೆ. ಅವ್ರ ಕೈಲಾದದ್ದು ಏನೋ ಬೇಕು ಗೀಕು ಅಂತಂದ್ರೆ ಒಂದು ಹೂನಾರ ಗೀನಾರ ಕೇಳ್ತಾರೆ ಅಷ್ಟೇ, ದುಡ್ಡು ಕಾಸು ಕೇಳಲ್ಲ. ಹೂನಾರ ಒಂದು ತಗೊಟ್ಬಿಟ್ರೆ ಸಾಕು, ಹೂನಾರ ತಗೊಂಡು ಅವ್ರು ಹೊರಟ್ಬಿಡ್ತಾರೆ ಸರ್. ನಾನು ಚಿಕ್ಕ ಹುಡುಗನಾಗಿದ್ದಾಗ್ಲಿಂದಲೂ ಇವ್ರು ಬರ್ತಾ ಇದ್ದಾರೆ ಅಂಗಡಿಗೆ. ಒಂದು 3 ತಿಂಗಳಿಗೆ ಇಲ್ಲ 4 ತಿಂಗಳಿಗೆ ಒಂದ್ಸರಿ ವಿಸಿಟ್ ಮಾಡ್ತಾರೆ ಸರ್ ನಮ್ಮ ಅಂಗಡಿಗೆ. ಇಲ್ಲಿ ಬಂದು ಒಂದ್ ಸ್ವಲ್ಪ ತಿಂದು ಅವ್ರದ್ದು ಏನಿದೆ ಅದೆಲ್ಲ ಮುಗಿಸ್ಕೊಂಡು ಹೋಗ್ತಾರೆ. ಅವ್ರು ಆಯಿಲ್ ಕುಡಿತಿದ್ರೆ ಸರ್ ನಮ್ಗೆ ಒಂಥರ ಏನೋ ಅನ್ಸುತ್ತೆ ಒಟ್ಟು ನನಗೆ ಮೈಯೆಲ್ಲ ಒಂಥರ ಅಯ್ಯಪ್ಪ ಜುಮ್ ಅನ್ಸುತ್ತೆ, ನಿಜ ಜುಮ್ ಅನ್ಸುತ್ತೆ ನನಗಂತೂ.
ಜುಮ್ ಅನ್ಸುತ್ತೆ, ಜುಮ್ ಅನ್ಸುತ್ತೆ.
ಬಂದು ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಒಂದ್ಸರಿ ಬರ್ತಾರೆ.
ವೇಸ್ಟ್ ಆಯಿಲ್ನ ಕುಡಿತೀರಾ?
ನಮ್ದು ಊಟ ತಿಂಡಿನದೇ 29 ವರ್ಷದಿಂದ.
ಹಾಂ, 29 ವರ್ಷದಿಂದ ಇದನ್ನೇ ಕುಡಿತೀರಾ?
ಹೌದು,
ಹಾಂ, ಈ ಕೊಳ್ಳೇಗಾಲಕ್ಕೆ ಏನಕ್ಕೆ ಬಂದ್ರಿ?
ನಾವು ಇಲ್ಲಿಂದಾನೇ ಬಂದು ಹೋಗೋದು ಯಾವಾಗಲೂ ಶಬರಿಮಲೆಗೆ.
ಎಲ್ಲಿಗೆ? ಹಾಂ ಹಾಂ ಹಾಂ. ಪ್ರತಿದಿನ ಎಷ್ಟು ಲೀಟ್ರ್ ಕುಡಿತೀರಾ?
ದಿವಸ 8.
ಎಲ್ಲಿ ಸಿಗುತ್ತೆ ವೇಸ್ಟ್ ಆಯಿಲು?
ಗ್ಯಾರೇಜ್ ಹೋದ್ರೆ ಯಾಕೆ ಸಿಗಲ್ಲ, ನಮ್ಗಾಗಲ್ಲ.
ತಿಂಡಿ ಮಾಡಲ್ವಾ? ಊಟ ತಿಂಡಿನೇ ಆಗಲ್ವಾ? ಮತ್ತೆ ಪ್ರತಿದಿನ ಬರೀ ವೇಸ್ಟ್ ಆಯಿಲೇ ಕುಡಿಯೋದು?
ಬೇಸಾಯ ಸುಟ್ಟಿದ ಪೇಪರು, ಟೀ ಕಾಫಿ.
ಸುಟ್ಟಿದ ಪೇಪರ.
ಹಾಂ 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 ಹಾಂ.
ಹ್ಞೂ, ಇನ್ನೂ ಇದೆ ನಮ್ಮ ಆಟ.
ನಿಮ್ಗೇನು ಆರೋಗ್ಯದಲ್ಲಿ ಏರುಪೇರು ಆಗಿಲ್ವಾ?
ಬೂದಿ ಐತೆ ಗೊತ್ತಾ, ಬೂದಿನ ತಿನ್ನೋದು.
ಆಸ್ಪತ್ರೆಗೆ ಹೋಗಿಲ್ವಾ ನೀವು?
ನನ್ನ ಜಯಮಂದಲ್ಲಿ ಅವೆಲ್ಲ ನನ್ನ ಹತ್ರ ಇಲ್ಲವೇ ಇಲ್ಲ.
ಮತ್ತೆ ಇದನ್ನ ವೇಸ್ಟ್ ಆಯಿಲ್ ಎಲ್ಲ ಕುಡಿದ್ರೆ ಆರೋಗ್ಯ ಕೆಡುತ್ತೆ ಅಂತ ಹೇಳ್ತಾರಲ್ಲ ಡಾಕ್ಟರ್ಗಳು, ವಿಜ್ಞಾನಿಗಳು.
ಅದು ಅಂದಾಗ ಅನ್ಲಿ, ಕಾಪಾಡಕ್ ದೇವರೇ ಇರ್ಬೇಕಾದ್ರೆ ಅದ್ರ ಬಗ್ಗೆ ಡಾಕ್ಟ್ರು ಗೀಕ್ರು ಅನ್ನೋದು ನಾನು ಯಾವತ್ತೂ ಚಿಂತೆನೆ ಮಾಡಲ್ಲ.
ಹಾ ಹಾ ನೀವು ಬಸ್ಸಲ್ಲಿ ಹೋಗ್ತೀರಾ, ನಡ್ಕೊಂಡು ಹೋಗ್ತೀರಾ?
ನೋಡ್ತೀರ
ನಾನು ನಡ್ಕೊಂಡು ನನಗೆ ಹೋಗಕ್ಕೆ ಇವಾಗ ಬಸ್ ಚಾರ್ಜಿಗೆ ನನ್ನ ಹತ್ರ ಅಮೌಂಟ್ ಇಲ್ಲ ಶಬರಿಮಲೆ ಹೋಗಕ್ಕೆ.
ಹಂಗಾದ್ರೆ ಶಿವಮೊಗ್ಗದಿಂದ ಇಲ್ಲಿ ಬರೋವರೆಗೆ ಎಷ್ಟು ದಿನ ಆಯ್ತು?
ಅದಕ್ಕೆ ನಾನು ಬಿಟ್ಟೆ ಎಷ್ಟೋ ವರ್ಷ ಆಯ್ತು. ಇರೋ chamundi betta, ಹಾಂ,
ಚಾಮುಂಡಿ ಬೆಟ್ಟನಾ?
ಚಾಮುಂಡಿ ಬಿಡ್ತಲೇ ಇರೋದ?
ಅಯ್ಯಪ್ಪನ ಗುಡಿ. ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಅವ್ರ ತಾಯಿ ಶರಣರಂತ ಅವ್ರ ಮಾಲೆ ಬಿಚ್ಬಿಟ್ರು.
ಇವಾಗ ನಡ್ಕೊಂಡೆ ಅಯ್ಯಪ್ಪನ ದೇವಸ್ಥಾನಕ್ಕೆ ಹೋಗ್ತೀರಾ?
ಮತ್ತೇನ್ ಮಾಡೋದು, ದುಡ್ಡು ಬೇಕಲ್ಲ ಹೋಗಕ್ಕೆ, ಯಾರಿಗಂತ ಕೇಳೋಣ.
ಹಾ
ಅವ್ರವ್ರು ಕೆಲವೊಬ್ಬೊಬ್ರು ಮಾಲೆ ಹಾಕೊಂಡು ಭಿಕ್ಷೆ ಬಿಡ್ತೀವಿ ಅಂತ ಬೈತಾರೆ, ಹೊಡೆಯಕ್ಕೆ ಬರ್ತಾರೆ.
ಹಾ
ಅವೆಲ್ಲ ಆಟಿಗೆ ಸುಮ್ಮನೆ ತಲೆನೋವು ಕೊಡೋದು.
ಇವಾಗ ನಿಮಗೆ ಈ ವೇಸ್ಟ್ ಆಯಿಲ್ ಕುಡಿದ್ರೆ ವಾಂತಿ ಗಿಂತಿ ಅದ್ಯಾವುದು ಬರಲ್ವಾ?
ಹಂಗಾಗಿದ್ರೆ ಇಷ್ಟು ವರ್ಷ ಈ ಜೀವನ ಇರ್ತಿಲ್ಲ, ಯಾವತ್ತಿಗೂ ಮುಂಡ ಮುಚ್ಕೊಂಡು ಹೋಗಿರೋ.
ಹಂಗಾದ್ರೆ ಎಷ್ಟು ವರ್ಷದಿಂದ ಕುಡಿತಿದ್ದಾರೆ ಇದು?
ಅದು ಯಾವುದೋ ಕಾಲದಲ್ಲೇ ಬಂದಿರೋ ಕತೆ ಅದು.
ಅದೇ 33 ವರ್ಷದಿಂದ.